Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಈ ವಿಡಿಯೋದಲ್ಲಿ ಫೆಬ್ರವರಿ 2ನೇ ತಾರೀಕು ನಾವು ವಸಂತ ಪಂಚಮಿ ಹಬ್ಬವನ್ನು ಆಚರಿಸುತ್ತೇವೆ. ಸೊ ಆದ ಕಾರಣ ಸರಸ್ವತಿ ದೇವಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಪ್ರಸಾದ, ಮಂತ್ರ ಮತ್ತು ಒಂದು ವಿಶೇಷವಾದ ದೀಪಾರಾಧನೆ, ಹಾಗೆ ಸರಸ್ವತಿ ಯಂತ್ರ ಎಲ್ಲದನ್ನೂ ಸಹ ನಾನು ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಸರಸ್ವತಿ ಪೂಜೆಯನ್ನು ಎಲ್ಲರೂ ಸಹ ಮಾಡಬೇಕಾಗಿರುವಂಥ ಬೆಳಿಗ್ಗೆ ನಾವು ಪೂಜೆ ಮಾಡ್ಕೋಬೇಕು. ಪೂಜಾ ಸಮಯ ನಂತರದಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಮನೆ ಮೇಲೆ ನಾನು ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಸರಸ್ವತಿ ದೇವಿಯ ಒಂದು ಯಂತ್ರದ ರಂಗೋಲಿಯನ್ನು ಹಾಕ್ಕೊಂಡು ಸರಸ್ವತಿ ದೇವಿಯ ಫೋಟೋವನ್ನು ಇಟ್ಟಿದ್ದೇನೆ. ಒಂದು ಹಳದಿ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಹಾಗೆ ಅದ್ರ ಮುಂದೆ ಒಂದು ತಾಮ್ರ ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ಒಂದು ಮನೆಯನ್ನು ಇಟ್ಟಿದ್ದೇನೆ. ಸರಸ್ವತಿ ದೇವಿಯ ಯಂತ್ರವನ್ನು ಬರೆದು ಎರಡು ಎಲೆ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅಕ್ಷತೆಯನ್ನು ಹಾಕಿ ಸರಸ್ವತಿ ದೇವಿಯನ್ನು ಅರಿಶಿನದಿಂದ ನಾನು ರೆಡಿ ಮಾಡಿಕೊಂಡಿದ್ದೇನೆ. ಅರಿಶಿನಕ್ಕೆ ಸ್ವಲ್ಪ ನೀವು ಶ್ರೀಗಂಧ, ತುಪ್ಪ ಹಾಗೆ ಒಂದು ಗಂಗಾಜಲ ಹಾಕ್ಕೊಂಡು ಅದನ್ನು ಗೋಪುರದ ರೀತಿಯಲ್ಲಿ ಕಲಿಸ್ಕೊಂಡು ಅದಕ್ಕೆ ನೀವು ಸರಸ್ವತಿ ದೇವಿ ಆವಾಹಯಾಮ ಅಂತ ಹೇಳ್ಕೊಂಡು ಕುಂಕುಮವನ್ನು ಹಚ್ಚಿ ಅದರಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಿ, ಹಾಗೆ ಗಣೇಶನಿಗೂ ಸಹ ಅದರಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಗರಿಕೆಯನ್ನು ಇಟ್ಟು ನೀವು ಪೂಜೆ ಮಾಡಿಕೊಳ್ಳಿ. ಗಣೇಶ ಸಹ ಇಲ್ಲವಾದ ನಿಮ್ಮ ಮನೆಯಲ್ಲಿ ಮತ್ತೊಂದು ಒಂದು ಅರಿಶಿನದಿಂದ ಗಣೇಶನನ್ನು ಮಾಡಿ ನೀವು ಇರಬಹುದು. ಹೋದ ಸಲ ನಾನು ನಿಮಗೆ 8 ವಿದ್ಯಾ ದೇವತೆಗಳನ್ನು ಸಹ ತಿಳಿಸ್ಕೊಟ್ಟಿದ್ದೇನೆ. ಈ ವರ್ಷ ನಾನು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಆದ್ದರಿಂದ 8 ವಿದ್ಯಾ ದೇವತೆಗಳನ್ನು ಇಟ್ಟಿಲ್ಲ, ಖಾಲಿ ಸರಸ್ವತಿ ದೇವಿಯನ್ನೇ ಅಷ್ಟೇ ಇಟ್ಟು ಪೂಜೆ ಮಾಡ್ತಾ ಇದ್ದೇನೆ. ಹಾಗೆ ಹಳದಿ ಹೂಗಳಿಂದ ಅಲಂಕಾರವನ್ನು ಮಾಡಿದ್ದೇನೆ. ಈ ವರ್ಷ ನಾನು ನಿಮಗೆ ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತು ದೀಪಾರಾಧನೆ ಅಂತ ವಿಷಯಕ್ಕೆ ಬಂದರೆ ಪಂಚಮುಖಿ ದೀಪಾರಾಧನೆ ನೀವು ನೋಡ್ತಾ ಇರ್ಬೋದು. ಒಂದು ಪ್ಲೇಟ್ ಮೇಲೆ 5 ಅಕ್ಕಿಯನ್ನು ಹಾಕಿಕೊಂಡಿದ್ದೇನೆ. ಅಕ್ಕಿ ಮೇಲೆ ಒಂದು ದೀಪವನ್ನು ಇಟ್ಟಿದ್ದೇನೆ. ನೀವು ಮಣ್ಣಿನ ದೀಪವನ್ನು ಸಹ ಇಡಬಹುದು. ನಾನು ಹಿತ್ತಾಳೆ ದೀಪವನ್ನು ಇಟ್ಟಿದ್ದೇನೆ. ಅದಕ್ಕೆ ನಾನು ತುಪ್ಪದ ಬತ್ತಿಯನ್ನು ಹಾಕ್ಕೊಂಡು ತುಪ್ಪವನ್ನು ಹಾಕಿ ನಾನು ದೀಪಾರಾಧನೆ ಮಾಡ್ತಾ ಇದ್ದೇನೆ. ಇದರ ಕೆಳಗೆ ಸಹ ನೀವು ಸರಸ್ವತಿ ಅಂಶವನ್ನು ಬರೆದು ಈ ದೀಪಾರಾಧನೆ ಮಾಡುವಂಥದ್ದು ತುಂಬಾ ಒಂದು ಶ್ರೇಷ್ಠವಾಗಿರುವಂಥದ್ದು. ಈ ದೀಪಾರಾಧನೆ ನೀವು ಪೂಜೆ ಮಾಡುವಂಥ ಸಮಯದಲ್ಲೇ ಒಂದು ಮಾಡಬೇಕಾಗಿರುತ್ತದೆ. ಇದಕ್ಕೆ ತುಪ್ಪವನ್ನೇ ಬಳಸಬೇಕು. ಬೇಕಾದರೆ ನೀವು ಶ್ರೀಗಂಧದ ಎಣ್ಣೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸಹ ಮಾಡ್ಬೋದು. ಹಾಗೆ ಪುಸ್ತಕಗಳನ್ನು ಸಹಿತ ನೀವು ಪೂಜೆ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಸರಸ್ವತಿ ಅಂಶ ನಿಮ್ಮ ಮನೇಲಿ ಒಂದು ಫೋಟೋವಿದ್ದರೆ ಅದನ್ನು ಸಹ ಇಟ್ಟು ನೀವು ಪೂಜೆ ಮಾಡಿಕೊಳ್ಳಿ. ಹಾಗೆ ಕುಂಕುಮಾರ್ಚನೆಗೆ ಅಂತ ಒಂದು ಪ್ಲೇಟನ್ನು ಸಹ ನಾನು ಸಿದ್ಧತೆ ಮಾಡಿಕೊಂಡಿದ್ದೇನೆ. ಹಾಗೆ ತಾಂಬೂಲ, ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ಹಾಗೆ ಕಿತ್ತಳೆ ಹಣ್ಣನ್ನು ಸಹ ಇಟ್ಟಿದ್ದೇನೆ. ನೀವು ಬೇಕಾದರೆ 5 ರೀತಿಯ ಹಣ್ಣುಗಳನ್ನು ಸಹ, ಇಲ್ಲವಾದರೆ 3 ರೀತಿಯ ಹಣ್ಣುಗಳನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಹಾಗೆ ಪ್ರಸಾದಕ್ಕೆ ಅಂತ ನಾವು ಸ್ಪೆಷಲಿ ಆಗಿ ವಸಂತ ಪಂಚಮಿ ಆಗಿರೋದ್ರಿಂದ ಕೇಸರಿ ಭಾತನ್ನು ಮಾಡಬೇಕು. ಸರಸ್ವತಿ ದೇವಿಗೆ ನಾವು ಹಳದಿ ಬಣ್ಣದ ಹೂ, ಹಳದಿ ಬಣ್ಣದ ಪ್ರಸಾದವನ್ನು ಅರ್ಪಿಸಬೇಕು ಈ ಒಂದು ಇವತ್ತಿನ ದಿವಸ. ಆದ್ದರಿಂದ ನಾನು ಕೇಸರಿ ಭಾತನ್ನು ಮಾಡಿದ್ದೇನೆ. ಎರಡು ದೀಪವನ್ನು ಸಹ ಹಚ್ಚುತ್ತೇನೆ. ಸರಸ್ವತಿ ದೇವಿಯ ಪಕ್ಕದಲ್ಲಿ ನಾವು ನವಿಲುಗರಿಯನ್ನು ಸಹ ಇಡಬೇಕು. ಹೋದ ವರ್ಷ ನಾನು ನಿಮಗೆ 8 ವಿದ್ಯಾದೇವತೆಗಳನ್ನು ಸಹ ಇಟ್ಟು ನಾನು ಪೂಜೆ ಮಾಡಿದ್ದು ತಿಳಿಸ್ಕೊತಿದ್ದೆ. ಆದರೆ ಈ ಸಲ ನಾನು ನಿಮಗೆ ಖಾಲಿ ಹೂಗಳನ್ನು ಇಟ್ಟು ಪೂಜೆ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಒಂದು ನೀವು ಸರಸ್ವತಿ ದೇವಿಯ ಮುಂದೆ 9 ನೀವು ಮಂಡಲವನ್ನು ಒಂದು ಬರೆದುಕೊಂಡು ಅದ್ರ ಮೇಲೆ ನೀವು ಮೊದಲನೇದು ಸರಸ್ವತಿ ದೇವಿ ನೀವು ಪ್ರಧಾನವಾಗಿ ಪೂಜೆ ಮಾಡುವಂಥದ್ದು. ಓಂ ದೇವಿ ಸರಸ್ವತಿಯೈ ನಮಃ ಅಂತ ನೀವು ಹೂ ಮತ್ತು ಒಂದು ಅಕ್ಷತೆ, ಒಂದು ಹೂ ಒಂದು ಅಕ್ಷತೆಯನ್ನು ಇಟ್ಟು ನೀವು ನಮಸ್ಕಾರ ಮಾಡ್ಕೋಬೇಕು. ಹಾಗೆ ಒಂದು ಪ್ರಧಾನವಾಗಿ ಪೂಜೆ ಮಾಡುವಂಥದ್ದು ಮೊದಲನೇ ದೇವತೆ ತಾರಾ ಬೃಹಸ್ಪತಿ. ಓಂ ತಾರಾ ಬೃಹಸ್ಪತಿಯೈ ನಮಃ ಅಂತ ನೀವು ಹೇಳ್ಕೊಂಡು ಹೂ ಮತ್ತು ಅಕ್ಷತೆಯನ್ನು ಸರಸ್ವತಿ ದೇವಿಯ ಒಂದು ಪಾದಗಳಿಗೆ ಅದನ್ನು ಹಾಕಬೇಕು. ಹಾಗೆ ಎರಡನೇದು ಲಕ್ಷ್ಮೀ ಹಯಗ್ರೀವ ಸ್ವಾಮಿ. ಓಂ ದೇವಿ ಲಕ್ಷ್ಮೀ ಹಯಗ್ರೀವ ಸ್ವಾಮಿಯೇ ನಮಃ ಅಂತ ನೀವು ಹೇಳ್ಕೊಂಡು ನೀವು ಸರಸ್ವತಿ ದೇವಿಯ ಪಾದಗಳಿಗೆ ನೀವು ಹೂವನ್ನು ಹಾಕಬೇಕು. ಇದೇ ರೀತಿ ನೀವು 8 ದೇವತೆಗಳ ನೀವು ಹೆಸರನ್ನು ಸಹ ಹೇಳ್ಕೊಂಡು ನೀವು ಹಾಕ್ತಾ ಹೋಗಬೇಕು. ಮೂರನೇದು ಶ್ರೀ ಗರುಡ. ಶ್ರೀ ಗರುಡ ನಮಗೆ ವಿನಯತೆ ಹಾಗೆ ವಿಧೇಯತೆಯನ್ನು ಕಲಿಸುವಂಥವನು. ಹಾಗೆ ಧನ್ವಂತರಿ. ಧನ್ವಂತರಿ ನಮಗೆ ಒಂದು ಹಿರಿಯರಿಗೆ ಅಂತಾನೆ ಅಲ್ಲ, ಚಿಕ್ಕ ಮಕ್ಕಳಿಗೆ ಸಹ ಆರೋಗ್ಯವನ್ನು ಕೊಡುವಂಥವನು. ಸೊ ಆದ್ದರಿಂದ ನಾವು ಧನ್ವಂತರಿ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಶ್ರೀ ಆಂಜನೇಯ ಸ್ವಾಮಿ, ನಾವು ಆಂಜನೇಯ ಸ್ವಾಮಿಯನ್ನು ನಾವು ಕಾರ್ಯಸಿದ್ಧಿಗಾಗಿ ನಾವು ಪೂಜೆ ಮಾಡ್ತೀವಿ. ಹಾಗೆ ಭಯ ನಮಗೆ ಕಡಿಮೆ ಆಗಲಿ, ಮಕ್ಕಳಿಗೆ ಭಯ ಕಡಿಮೆ ಆಗಲಿ ಅಂತ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ತೀವಿ. ಹಾಗೆ ವಿದ್ಯಾಗಣಪತಿ ನಮಗೆ ವಿದ್ಯೆ ಬುದ್ಧಿ ಅಷ್ಟ ಸಿದ್ಧಿಗಳನ್ನು ಸಹ ಕೊಡುವಂಥವನು ವಿದ್ಯಾಗಣಪತಿ. ಸೊ ಗಣೇಶನನ್ನು ನಾವಿಟ್ಟು ಪೂಜೆ ಮಾಡಬೇಕು. ಹಾಗೆ ಮೇಘಾ ದಕ್ಷಿಣಾಮೂರ್ತಿ ಪಾಂಡಿತ್ಯವನ್ನು ಕೊಡುವಂಥವನು. ಸೊ ಆದ್ದರಿಂದ ಮೇಘಾ ದಕ್ಷಿಣಾಮೂರ್ತಿ ಒಂದು ಸ್ವಾಮಿಯನ್ನು ಸಹ ನಾವಿಟ್ಟು ಪೂಜೆ ಮಾಡ್ತೀವಿ. ಹಾಗೆ ಕಾರ್ತಿಕೇಯ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುವಂಥವನು. ಆದ್ದರಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸಹ ನೀವಿಟ್ಟು ನೀವು ಅಂದರೆ ಹೂಗಳನ್ನು ಒಂದು ಹೂ ಹಾಗೆ ಅಕ್ಷತೆ ಸರಸ್ವತಿ ದೇವಿ ಒಂದು ಪಾದಗಳಿಗೆ ಇಟ್ಟು ನೀವು ಪೂಜೆ ಮಾಡ್ಕೋಬೇಕು. ಇಷ್ಟು ನೀವು 9 ವಿದ್ಯಾದೇವತೆ ಅಂದರೆ ಸರಸ್ವತಿಯನ್ನು ಸಹ ಕೂರಿಸಿ 8 ವಿದ್ಯಾದೇವತೆಗಳನ್ನು ನಾವಿಟ್ಟು ಈ ವಸಂತ ಪಂಚಮಿ ಹಬ್ಬದಂದು ಇಟ್ಟು ನಾವು ಪೂಜೆ ಮಾಡಬೇಕು. ನಂತರದಲ್ಲಿ ಊದಿನ ಕಡ್ಡಿಯನ್ನು ಬೆಳಗ್ಗೆ ಎಲ್ಲ ರೀತಿಯ ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು ಕುಂಕುಮಾರ್ಚನೆ ಮಾಡ್ಕೋಬೇಕು. ಸರಸ್ವತಿ ದೇವಿಯ ಅಷ್ಟೋತ್ತರ ಹೇಳ್ಕೊಂಡು ನೀವು ಹೂಗಳಿಂದ ಸಹ ನೀವು ಅರ್ಚನೆಯನ್ನು ಮಾಡ್ಕೋಬಹುದು. ನಾನು ಈ ಸಲ ಕುಂಕುಮಾರ್ಚನೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಕುಂಕುಮಾರ್ಚನೆ ಮಾಡಿ ಕಾಯನ್ನು ಸಂಕಲ್ಪ ಮಾಡಿಕೊಂಡು ನೀವು ಒಂದು ಬಲಭಾಗದಲ್ಲಿ ಇಟ್ಟಿರ್ತೀರಿ, ಅದೇ ಕಾಯನ್ನು ನೀವು ಬರೆದು ಮಹಾಮಂಗಳಾರತಿಯನ್ನು ಮಾಡಬಹುದು. ತುಪ್ಪದ ಅರ್ಚನೆ ಮಾಡಿ ತುಂಬಾ ಶ್ರೇಷ್ಠವಾಗಿರುವಂಥದ್ದು.
ಪೂಜೆ ಎಲ್ಲ ಆಗಿದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ಪುಸ್ತಕಗಳಿಗಾಗಿರ್ಬೋದು, ಮತ್ತು ಪ್ರಸಾದ, ನೈವೇದ್ಯ, ದೀಪಾರಾಧನೆ ಎಲ್ಲದಕ್ಕೂ ಸಹ ನೀವು ಒಂದು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಅಷ್ಟ ವಿದ್ಯಾದೇವತೆ ಹಾಗೆ ಸರಸ್ವತಿ ಗಣೇಶನಿಗೆ ಸಹ ನೀವು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಇಷ್ಟು ನೀವು ಒಂದು ಮಾಡಬೇಕಾಗಿರುವಂಥದ್ದು. ಸರಸ್ವತಿ ದೇವಿಯ ಮಂತ್ರ ಅನ್ನೋದಾದರೆ ಓಂ ವಾಗ್ದೇವ್ಯೈ ಚ ವಿದ್ಮಹೇ ವೃಂಜಪತ್ನೈ ಚ ಧೀಮಹೇ ತನ್ನೋ ವಾಣಿ ಪ್ರಚೋದಯಾತ್ ಅಂತ ನೀವು ಹೇಳ್ಕೋಬಹುದು. ಇಲ್ಲವಾದಲ್ಲಿ ಓಂ ಸರಸ್ವತ್ಯೈ ಚ ವಿದ್ಮಹೇ ಬ್ರಹ್ಮಪುತ್ರ್ಯೈ ಧೀಮಹೇ ತನ್ನೋ ದೇವಿ ಪ್ರಚೋದಯಾತ್ ಅಂತ ಸಹ ನೀವು ಹೇಳ್ಕೋಬಹುದು. ಹಾಗೆ ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತ ನಮಸ್ತಸ್ಮೈ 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 ನಮೋ ನಮಃ ಅಂತ ನೀವು ಹೇಳ್ಬಹುದು. ಮತ್ತು ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಾಯ ನಿತ್ಯಂ ವಿದ್ಯಾದಾನಂ ಚ ದೇವಿ ಕಂಬುಕಂತಿ ಸುತಾಮ್ರೋಷ್ಟಿ ಸರ್ವಭರಣಭೂಷಿತ ಮಹಾಸರಸ್ವತಿ ದೇವಿ ಜೀವಾಗ್ರೆ ಸನ್ನಿವಿಶಿತಾಂ ಶಾರದಾಯ ನಮಸ್ತುಭ್ಯಂ ಮಮ ಹೃದಯ ಪ್ರವೇಶಿನಿ ಪರೀಕ್ಷಾಯಾಂ ಸಮುತ್ತೀರ್ಣಂ ಸರ್ವಕಾಮಾರ್ಥ ನಾಮಯತ ಅಂತ ನೀವು ಹೇಳ್ಕೋಬಹುದು. ಹಾಗೆ ಯಾ ಕುಂದೇಂದು ತುಷಾರಹಾರ ಧವಲ ಯಾ ಶುಭ್ರವಸ್ತ್ರಾಮೃತ ಯಾ ವೀಣಾವರದಂಡಮಣಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿ ದೇವ್ಯೈ ಸದಾ ಪೂಜಿತ ಶ್ಯಾಮಾಂ ಪಾತು ಭಗವತಿ ಸರಸ್ವತಿ ನಿಶ್ಚೇರ ಜಾಡ್ಯಾಪಹ. ಇಷ್ಟು ನೀವು ಮಂತ್ರಗಳನ್ನು ಸಹ ನೀವು ಹೇಳ್ಕೋಬೇಕು. ಆಗ ಸರಸ್ವತಿ ದೇವಿಯ ಬೀಜ ಮಂತ್ರ ಅನ್ನೋದಾದರೆ ಓಂ ಐಂ ಸರಸ್ವತಿಯೇ ನಮಃ. ಅದು ನಿಮಗೆ ಒಂದು ವೇಳೆ ಅಷ್ಟೋತ್ತರ ನಿಮಗೆ ಸಿಗದೇ ಇದ್ದಲ್ಲಿ ಓಂ ಐಂ ಸರಸ್ವತಿಯೇ ನಮಃ ಅಂತ ನೀವು ಹೇಳ್ಕೊಂಡು 108 ಸಲ ಹೇಳ್ಕೊಂಡು ನೀವು ಪೂಜೆ ಮಾಡ್ಕೋಬೇಕು. ಹಾಗೆ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋ ದಂತಿ ಪ್ರಚೋದಯಾತ್. ಇಷ್ಟು ನೀವು ಗಣೇಶನ ಪೂಜೆ. ಹಾಗೆ ಆಂಜನೇಯ ಸ್ವಾಮಿಯನ್ನು ಸಹ ನೀವು ಪೂಜೆ ಮಾಡ್ಕೋಬೇಕು. ಆಂಜನೇಯ ಸ್ವಾಮಿಯ ಬೀಜ ಮಂತ್ರ ಅನ್ನೋದಾದರೆ ಓಂ ಹಂ ಹನುಮತೆ ನಮಃ, ಓಂ ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹೇ ತನ್ನೋ ಹನುಮಾನ್ ಪ್ರಚೋದಯಾತ್. ಇಷ್ಟು ನೀವು ಹೇಳ್ಕೊಂಡು ಇಷ್ಟು ಒಂದು ಫೆಬ್ರವರಿ 2ನೇ ತಾರೀಕು ಬರುವಂಥ ನಾವು ಈ ವಸಂತ ಪಂಚಮಿ ಹಬ್ಬದಂದು ಆಚರಿಸುವಂಥದ್ದು ಪೂಜಾ ವಿಧಾನ ಎಲ್ಲರಿಗೂ ಸಹ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.